ನಿಮ್ ಕುರಿ ಮತ್ತೆ ನಿಮ್ ಮೇಕೆಗೆ ವೇಟ್ ಇನ್ಕ್ರೀಸ್ ಮಾಡಕ್ಕೆ ಏನೇನೋ ಪ್ರಯತ್ನ ಪಡ್ತಾ ಇದೀರಾ, liver tonic, weight gainer, but ಏನ್ ಪ್ರಯೋಜನ ಇಲ್ವಾ? ಕೆಮಿಕಲ್ಸ್ ಬಂದ್ಬಿಟ್ಟು ಬಹಳ ಕಾಸ್ಟ್ಲಿ, ಸಪ್ಲಿಮೆಂಟ್ಸ್ देने के बाद भी पैसा बर्बाद. ಸೂಪರ್ ಟೆಕ್ನಿಕ್ ಹೇಳ್ತೀನಿ ತಿಳ್ಕೊಳ್ಳಿ ಇವತ್ತು. ನಿಮ್ ಕುರಿ ಮತ್ತೆ ಮೇಕೆ 100% ವೇಟ್ ಗೇನ್ ಮಾಡುತ್ತೆ, ಅದು naturally. Skin problem, health issues ಎಲ್ಲ ಹೋಗ್ಬಿಡುತ್ತೆ. ನೀವು ಖುಷಿ ಆಗ್ಬಿಡ್ತೀರಾ, ನಿಮ್ ತಲೆ ಕೆಟ್ಟೋಗಿ ಕೂದಲು ಹೊರದೋಗ್ಬಿಡುತ್ತೆ ನಿಮ್ದು. ಎಲ್ಲ ಗುಡ್ಕ ಪಾನಿ ಲೇನಾ ಬೆಲ್ಲ ನೀರ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 2 ಲೀಟರ್ ಬಿಸಿ ನೀರಿನಲ್ಲಿ 100 ಗ್ರಾಮ್ ಬೆಲ್ಲ ಹಾಕಿ 1 ಅವರ್ ಸೋಕ್ ಮಾಡಿ. ಇಲ್ಲಿ ಸ್ವಲ್ಪ ಗಮನ ಕೊಡ್ಬೇಕು, ये थोड़ा गौर से सुन के लिख ले चाहे तो. 2 ಲೀಟರ್ ನೀರು ಮತ್ತೆ 2 ಸ್ಪೂನ್ ಮೇಥಿ ದಾನ ತಕೊಂಡು ಓವರ್ ನೈಟ್ ಸೋಕ್ ಮಾಡಿ. ಕರಿಬೇವಿನ ಎಲೆಗಳು ತಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕರೆಪಾಕ್ लेके अच्छे ತರ ಮಿಕ್ಸ್ कर लेना पानी के साथ. ಪೇಸ್ಟ್ ಮಾಡ್ಬೋದು, ಹಂಗೆ ಕೊಡ್ಬೋದು, ಸ್ವಲ್ಪ ಸಾಕು. ಇದಂತೂ ಬಹಳ important. Moringa powder 2 table spoon ಒಂದ್ ಗ್ಲಾಸ್ ವಾಟರ್ ನಲ್ಲಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ 5 ನಿಮಿಷ. ಮತ್ತೆ ಆಪಲ್ ಸಿಡರ್ ವಿನಿಗರ್ 1 ಲೀಟರ್ಗೆ 10 ml mix ಮಾಡಿ. ರೆಗ್ಯುಲರ್ಲಿ ಒಂದ್ ತಿಂಗಳು ಕೊಟ್ಟಾದ್ಮೇಲೆ ನಿಮ್ ಕುರಿ ಇಲ್ಲ ಅಂತಂದ್ರೆ ಮೇಕೆ ದಪ್ಪವಂತೂ ಹಾಗೆ ಆಗತ್ತೆ. ಮೈ ಒಳಗಡೆ ಏನ್ ರೋಗ ಇದ್ರು ಸ್ವಾಹಾನೆ. ಇದೇ ತರ ಯೂಸ್ಫುಲ್ ಸೇಲ್ಸ್ ಟಿಪ್ಸ್ ವಿಡಿಯೋಸ್ಗೆ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಅಂಡ್ ಫಾಲೋ.